ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಸಹಸ್ರಾರ್ಚಿಃ ಸಪ್ತಜಿಹ್ವಃ ಸಪ್ತೈಧಾಃ ಸಪ್ತವಾಹನಃ ಅಮೂರ್ತಿರನಘೋಚಿಂತ್ಯೋ ಭಯಕೃದ್ಭಯನಾಶನಃ.
ಓಂ ಸಹಸ್ರಾರ್ಚಿಷೇ ನಮಃ. ಸಾವಿರಾರು, ಲಕ್ಷಾಂತರ, ಲೆಕ್ಕವಿಲ್ಲದಷ್ಟು ಅನಂತ ಅರ್ಚಿಗಳು, ಕಿರಣಗಳು, ಜ್ವಾಲೆಗಳು ಭಗವಂತನಿಗೆ ಇವೆ. ಹೀಗಾಗಿ ಭಗವಂತ ಸಹಸ್ರಾರ್ಚಿ. ಓಂ ಸಪ್ತಜಿಹ್ವಾಯ ನಮಃ. ಅಗ್ನಿಯಲ್ಲಿ ಸನ್ನಿಹಿತನಾಗಿರುವ ಭಗವಂತನಿಗೆ ಏಳು ನಾಲಗೆಗಳಿವೆ. ಹೀಗಾಗಿ ಭಗವಂತ ಸಪ್ತಜಿಹ್ವಃ. ಓಂ ಸಪ್ತೈಧಸೇ ನಮಃ. ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ, ಮನಸ್ಸು ಮತ್ತು ಬುದ್ಧಿ ಎಂಬ ಏಳು ಜ್ಞಾನೇಂದ್ರಿಯಗಳನ್ನು ಸೃಷ್ಟಿಸಿದವನು ಭಗವಂತ. ಕರ್ಮಾನುಸಾರ ಏಳು ಜ್ಞಾನೇಂದ್ರಿಯಗಳನ್ನು ಜೀವಿಗಳಿಗೆ ಕೊಟ್ಟವನು ಭಗವಂತ. ಆ ಜ್ಞಾನೇಂದ್ರಿಯಗಳಿಗೆ ವಿಷಯಗಳನ್ನಿತ್ತವನು ಭಗವಂತ. ಅವುಗಳ ಮೂಲಕ ಅರಿವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಸಪ್ತೈಧಾಃ. ಓಂ ಸಪ್ತವಾಹನಾಯ ನಮಃ. ಗಾಯತ್ರಿ, ಬೃಹತಿ, ಉಷ್ಣಿಕ್, ಜಗತಿ, ತ್ರಿಷ್ಠುಪ್, ಅನುಷ್ಠುಪ್ ಮತ್ತು ಪಂಕ್ತಿ ಎಂಬ ಏಳು ಛಂದಸ್ಸುಗಳ ವೇದದ ರಥವನ್ನೇರಿ ನಡೆಸುವವನು ಭಗವಂತ. ಹೀಗಾಗಿ ಭಗವಂತ ಸಪ್ತವಾಹನಃ. ಓಂ ಅಮೂರ್ತಯೇ ನಮಃ. ಕರ್ಮ ನಿಮಿತ್ತವಾದ ಕರ್ಮಫಲದಿಂದ ಉಂಟಾದ ಶರೀರವು ಭಗವಂತನಿಗೆ ಇಲ್ಲ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶಗಳೆಂಬ ಪಂಚಮಹಾಭೂತಗಳಿಂದ ಉಂಟಾದ ಶರೀರವು ಭಗವಂತನಿಗೆ ಇಲ್ಲ. ಅಪ್ರಾಕೃತವಾದ ನಾಶರಹಿತವಾದ ಶರೀರ ಭಗವಂತನದ್ದು. ಜ್ಞಾನಾನಂದ ಸ್ವರೂಪನಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಅಮೂರ್ತಿ. ಓಂ ಅನಘಾಯ ನಮಃ. ಅಘ ಅಂದರೆ ಪಾಪ, ದುಃಖ, ವ್ಯಸನ, ಚಾಳಿ, ಚಟ. ಅಘದ ಲೇಪವಿಲ್ಲದವನು, ಅಘದ ಸ್ಪರ್ಶವಿಲ್ಲದವನು, ಅಘರಹಿತನು ಭಗವಂತ. ಹೀಗಾಗಿ ಭಗವಂತ ಅನಘಃ. ಓಂ ಅಚಿಂತ್ಯಾಯ ನಮಃ. ಸಾಮಾನ್ಯರಿಗೆ ಚಿಂತನೆಗೆ ಕಲ್ಪನೆಗೆ ಸಿಗದವನು, ನಿಲುಕದವನು ಭಗವಂತ. ಹೀಗಾಗಿ ಭಗವಂತ ಅಚಿಂತ್ಯಃ. ಓಂ ಭಯಕೃತೇ ನಮಃ. ತಪ್ಪು ಹಾದಿಯಲ್ಲಿರುವವರಿಗೆ, ಅಧರ್ಮದ ಮಾರ್ಗದಲ್ಲಿರುವವರಿಗೆ, ಪಾಪಿಗಳಿಗೆ, ರಾಕ್ಷಸರಿಗೆ ಭಯವನ್ನು ಉಂಟು ಮಾಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಭಯಕೃತ್.
ಓಂ ಭಯನಾಶನಾಯ ನಮಃ. ಸರಿಯಾದ ಹಾದಿಯಲ್ಲಿರುವವರಿಗೆ, ಧರ್ಮದ ಮಾರ್ಗದಲ್ಲಿರುವವರಿಗೆ, ಭಕ್ತರಿಗೆ, ದೇವತೆಗಳಿಗೆ, ಜ್ಞಾನಿಗಳಿಗೆ ಭಯವನ್ನು ನಾಶ ಮಾಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಭಯನಾಶನಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.